ಇನ್ನೂ ಮೇ ತಿಂಗಳು ಮುಕ್ತಾಯ ಆಗಿಲ್ಲ. ಈಗಾಗಲೇ ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಮಳೆಯಿಂದ ಬಹುತೇಕ ಕೆರೆ ಕಟ್ಟೆಗಳು ಭರ್ತಿಯಾಗುವ ಹಂತ ತಲುಪ್ತಾ ಇವೆ. ಇದರ ಬೆನ್ನಲ್ಲೇ ರಾಜ್ಯದ ಅತ್ಯಂತ ಚಿಕ್ಕ ಜಲಾಶಯಗಳಲ್ಲಿ ಒಂದಾದ ತುಂಗಾ ಜಲಾಶಯ ಮುಂಗಾರು ಪೂರ್ವ ಮಳೆಗೆ ಭರ್ತಿಯಾಗಿದೆ. ಜಲಾಶಯದಿಂದ ನದಿಗೆ ನೀರು ಹರಿಬಿಡಲಾಗಿದೆ. ಸುಮಾರು 10 ಗೇಟ್ಗಳಲ್ಲಿ ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ಇನ್ನು ರೈತರ ಮುಖದಲ್ಲೂ ಸಹ ಆತಂಕ. ಕೃಷಿ ಚಟುವಟಿಕೆಗೂ ಸಹ ಮಳೆರಾಯ ಬಿಡುವು ಕೊಡ್ತಾ ಇಲ್ಲ. ಕಳೆದ 10 ದಿನಗಳಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಡೆಬಿಡದೆ ಮಳೆ ಸುರಿತಾ ಇದೆ. ಇನ್ನು ಜಿಲ್ಲೆಯಲ್ಲಿ ಮೇ 28ರವರೆಗೆ ಮಳೆಯ ಆರ್ಭಟ ಮುಂದುವರೆಯಲಿದ್ದು, ಗುರುವಾರದ ನಂತರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಲಿದೆ ಅಂತಕ್ಕಂಥ ನಿರೀಕ್ಷೆ ಇದೆ. ನೀವು ನೋಡ್ತಾ ಇದ್ದೀರಿ, ತುಂಗಾ ಜಲಾಶಯದಿಂದ 10 ಗೇಟ್ಗಳನ್ನು ತೆಗೆದು ನೀರನ್ನು ಹೊರಬಿಟ್ಟ ನಂತರ ಶಿವಮೊಗ್ಗದಲ್ಲಿ ತುಂಗಾ ನದಿ ಹೀಗೆ ಮೈದುಂಬಿಕೊಂಡು ಕಾಣ್ತಾ ಇದೆ. ಹೊಸ ನೀರು ಜಲಾಶಯದ ಮೂಲಕ ಈಗ ನದಿ ಪಾತ್ರದಲ್ಲಿ ಹರಿದು ಬರ್ತಾ ಇದೆ. ಶಿವಮೊಗ್ಗದಲ್ಲಿ ಕಾಣ್ತಾ ಇರ್ತಕ್ಕಂಥ ತುಂಗಾ ನದಿಯ ದೃಶ್ಯ ಇದು. ತುಂಗಾ ನದಿಗೆ ನಿರ್ಮಾಣ ಆದಂಥ ಹಳೆ ಸೇತುವೆ, ಹೊಸ ಸೇತುವೆ, ರೈಲ್ವೆ ಸೇತುವೆ, ಈ ಎಲ್ಲ ಸೇತುವೆಗಳ ಅಡಿಯಲ್ಲಿ ಈಗ ನೀರು ಹರಿದು ಹೋಗ್ತಾ ಇದೆ. ಅಲ್ಲೇನು ಕೋಟೆ ಪ್ರದೇಶದಲ್ಲಿ ಒಂದು ಸಣ್ಣ ಒಡ್ಡನ್ನು ನಿರ್ಮಾಣ ಮಾಡಲಾಗಿತ್ತು. ಈಗ ಒಡ್ಡು ಆ ಮಟ್ಟಿಗೆ ನೀರು ಬಂದಿದೆ, ಅದರ ಮೇಲೆ ನೀರು ಹರಿತಾ ಇದೆ. ಇನ್ನೊಂದು ಪ್ರಶ್ನೆ ಇದೆ, ಮಂಟಪ ಮುಳುಗ್ತಾ ಮಂಟಪ ಮುಳುಗ್ತಾ ಅಂತೇಳಿ. ಮಂಟಪ ಮುಳುಗೋಕೆ ಇನ್ನೂ ಭಾಳ ಟೈಮ್ ಇದೆ. ಅಂದರೆ ಅಷ್ಟೊಂದು ನೀರನ್ನು ತುಂಗಾ ಜಲಾಶಯದಿಂದ ಹೊರಗೆ ಬಿಡ್ತಾ ಇಲ್ಲ. ತುಂಗಾ ಜಲಾಶಯದಿಂದ ಹೊರಗೆ ಬಿಡ್ತಕ್ಕಂಥ ನೀರು ಏನಾದರೂ ಒಂದು 50,000 ಕ್ಯೂಸೆಕ್ಸ್, 75,000 ಕ್ಯೂಸೆಕ್ಸ್, ಅದು 1 ಲಕ್ಷ ಕ್ಯೂಸೆಕ್ಸ್ ಹಿಂಗೆಲ್ಲ ಬಂದರೆ ಮಂಟಪ ಮುಳುಗುತ್ತೆ. ಅಲ್ಲಿವರೆಗೂ ಶಿವಮೊಗ್ಗ ಮಂಟಪ ಏನು ಮುಳುಗಲ್ಲ. ಮಂಟಪ ಮುಳುಗಬೇಕಾದ್ರೆ ನೀವೇನು ಸೇತುವೆ ಮೇಲೆ ನೋಡ್ತಾ ಇದ್ರಿ ಪಟ್ಟಿಯಲ್ಲಿ, ಅದರ ಮೇಲೆಯೂ ಸಹ ನೀರು ಹರಿತಾ ಇರುತ್ತೆ ಮಂಟಪ ಮುಳುಗಿದ್ರೆ.
ಈಗ ತುಂಗಾ ನದಿಯಲ್ಲಿ ಹೊಸ ನೀರು ಹರಿದು ಬರ್ತಾ ಇದೆ. ಹೊಸ ನೀರು ನದಿ ಪಾತ್ರದ ಮೂಲಕ ಹರಿದು ಹೋಗ್ತಾ ಇದೆ. ಇದು ಶಿವಮೊಗ್ಗದ ದೃಶ್ಯಾವಳಿಗಳು.